ಹುಬ್ಬಳ್ಳಿಯ ಕೆಎಲ್ಇ ತಾಂತ್ರಿಕ ವಿಶ್ವವಿದ್ಯಾಲಯದ ಆರನೇ ಘಟಿಕೋತ್ಸವ ಅದ್ಧೂರಿಯಾಗಿ ನಡೆಯಿತು. ಈ ಬಾರಿ ಸಾವಿರದ ಆರುನೂರ ಎಪ್ಪತ್ತೇಳು ವಿದ್ಯಾರ್ಥಿಗಳಿಗೆ ಪದವಿ ಪ್ರದಾನ, ಹದಿನೆಂಟಕ್ಕೂ ಅಧಿಕ ವಿದ್ಯಾರ್ಥಿಗಳು ಚಿನ್ನದ ಪದಕ ಪಡೆದಿದ್ದಾರೆ. ಘಟಿಕೋತ್ಸವ ಜ್ಯೋತಿಯ ಮೂಲಕ ಸಿಂಡಿಕೇಟ್ ಸದಸ್ಯರು ಚಾಲನೆಯನ್ನ ನೀಡಿದ್ರು. ಈ ಬಾರಿ ಮಾಜಿ ಸಚಿವ ಮುರುಗೇಶ್ ನಿರಾಣಿ ಹಾಗೂ ಉದ್ಯಮಿ ಅರವಿಂದ್ ಮೆಳ್ಳಿಗೇರಿ ಅವರಿಗೆ ಗೌರವ ಡಾಕ್ಟರೇಟ್ ನೀಡಲಾಯಿತು. ವಿದ್ಯಾರ್ಥಿಗಳು ಗಾಯನದ ಮೂಲಕ ಘಟಿಕೋತ್ಸವಕ್ಕೆ ಮೆರುಗು ತಂದರು. ಕೆಎಲ್ಇ ಕುಲಪತಿ ಡಾಕ್ಟರ್ ಪ್ರಭಾಕರ್ ಕೋರೆ ಸೇರಿದಂತೆ ಪ್ರಮುಖರು ಭಾಗಿಯಾಗಿದ್ದರು.
ಬಟ್ಟೆ ಪ್ರಿಯರಿಗಾಗಿ ಎಂ ಸ್ಕ್ವೇರ್ನಲ್ಲಿ ಆಫರ್ಗಳ ಸುರಿಮಳೆ. ದೀಪಾವಳಿಗೆ ನೀಡ್ತಾ ಇದೆ ಉಚಿತಗಳ ಮಹಾಪೂರ ಧಮಾಕಾ ಸೇಲ್. ಪ್ರತಿಯೊಂದು ಖರೀದಿಯ ಮೇಲೆ ಮನೆಗೆ ಕೊಂಡೊಯ್ಯಿರಿ ಉಚಿತ ಉಡುಗೊರೆ. ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ವಸ್ತುಗಳ ಖರೀದಿ ಜೊತೆ ಒಂದು ಸಾವಿರ ರೂಪಾಯಿಯ ಕುಕ್ಕರ್, ಆರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಖರೀದಿ ಜೊತೆ ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ಬೆಲೆ ಬಾಳುವ ಡಫಲ್ ಬ್ಯಾಗ್, ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಖರೀದಿ ಮಾಡಿದ್ರೆ ಎರಡು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಬೆಲೆ ಬಾಳುವ ಟ್ರಾಲಿ ಬ್ಯಾಗ್ ಫ್ರೀ. ನಮ್ಮಲ್ಲಿ ಮದುವೆಗೆ ಬೇಕಾಗಿರುವ ಸೂಟ್ಸ್, ಶೇರ್ವಾನಿ, ಇಂಡೋ ವೆಸ್ಟರ್ನ್ ಸೇರಿದಂತೆ ಎಲ್ಲಾ ಸಮಾರಂಭಕ್ಕೂ ಹೊಂದುವ ಲೆನಿನ್ ಕ್ಲಬ್, ಆಕ್ಸಂಬರ್ಗ್, ವಿಲ್ಸ್, ಸಿಟ್ರಸ್ ಬ್ರ್ಯಾಂಡ್ಗಳ ಬಟ್ಟೆಗಳು ಲಭ್ಯ. ಹಾರ್ಡ್ ಕರೆನ್ಸಿ ಬ್ರ್ಯಾಂಡ್ ಜೀನ್ಸ್ ಮತ್ತು ಫಾರ್ಮಲ್ಸ್ ಪ್ಯಾಂಟ್ನಲ್ಲಿ buy two get one free. ಇನ್ನು ಚಿಕ್ಕ ಮಕ್ಕಳಿಗಾಗಿ ಕಿಡ್ಸ್ ಮಿಂಟು, ಟೆಡ್ಡಿ ಬೇರ್, ಟಿನ್ನಿ ಗರ್ಲ್, ಲಿವಾ, ಬೆಂಬಿ ಬ್ರ್ಯಾಂಡಿನ ಉಡುಪುಗಳಿವೆ. ಜೆಂಟ್ಸ್, ಲೇಡೀಸ್, ಕಿಡ್ಸ್ ಬಟ್ಟೆಗಳಿಗಾಗಿ ಸಂಪರ್ಕಿಸಿ M Square, Udupudi Empire, R M G College Road, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.